ಹೋಗ್ಲಿ ಹಾಗಾಯ್ತು ನನಗತ್ತಾಗ.
ಮದ್ವೆ ಅಂದ್ಮೇಲೆ ಒಂದೇ ಸಲ ರೆಡಿಯಾಗಿ ಮದ್ವೆ ಆಗೋದು. ಆಗ್ಲೇ ರೆಡಿಯಾಗಿ ಮದ್ವೆ ಆಗೋದಕ್ಕೆ ಆಗೋಲ್ಲಲ್ಲ.
ಸರಿ ಅದಿರ್ಲಿ, ಉಣ್ಣಕ್ಕೆ ಮಾಡಿ ಉಣ್ಣಾಕ್ ಉಣ್ಣಾಕ್ ಉಣ್ಣಾಕ್.
ಈಗ್ಲೇ ಕೇಳ್ತಿಲ್ಲ, ಮದ್ವೆ ಆಗ್ಲಿ ತಡಿ, ಆಮೇಲೆ ಹೇಳ್ತೇನೆ.
ಅಯ್ಯೋ.
ಅಲ್ಲ, ಅವರು ಲೇಟ್ ಆದ್ರೆ ನಾವು ರೆಡಿ ಇದ್ದೀವಿ.
ಅಂದ್ರೆ ನಿಮ್ಮಿಬ್ರನ್ನ ಮದ್ವೆ ಮಾಡ್ಸಂತೇನ? ಅವ್ರ ಅಪ್ಪ ಬಂದ್ರೆ ಆಮೇಲೆ ಏನಿಲ್ಲ.
ಇಲ್ಲೇ ಅದಾನ, ಇಲ್ಲೇ.
ಯಾಕ?
ಹಾ.
ನೀನೇ ಹೇಳು.
ಅಕ್ಕ.
ಏನಂತ?
ಮದ್ವಿ ಮಾಡಂತ.
ಅವ್ರು ಯಾರು ಮಾಡಿಸ್ಲಿಲ್ಲ ಅಂದ್ರೂ ಕೊನೆಗೆ ನಾನೇ ಮಾಡಿಸ್ತೀನಿ, ಸಮಾಧಾನ.
ಅಕ್ಕ ಬಂದ್ರು, ಅಕ್ಕ ಬಂದ್ರು, ಅಣ್ಣ ಬಂದ್ರು.
ಸ್ವಾಮಿಯರ ಕಾಣವಲ್ರು.
ಸ್ವಯಿ ಸ್ವಯಿ.
ಏ ಸ್ವಾಮಿ, ಅಲ್ಲ ಅಲ್ಲೋ ಸ್ವಾಮಿ, ಟೈಮ್ ಎಷ್ಟಾಗೈತೆ ನೋಡಿ ಇಲ್ಲಿ. ರಾವು ಕಾಲು ಹೋಗಿ ಗುಳಿಕೆ ಕಾಲು ಹೋಗಿ ಯಮಗಂಡ ಕಾಲು ಬಂದೈತಿ. ಇನ್ನು ಚಾಲೂ ಮಾಡ್ಬೇಕು ಇವ. ಗಡಗಡ ಚಾಲೂ ಮಾಡೋ. ರೊಕ್ಕ ನೋಡಿದ್ರ ಗೆರೆ ಹೊಡೆದಿಸ್ಕಂತಿ.
ಅಲ್ಲೋ ಯಜಮಾನ, ಮದುವೆಗಾರ ಅವರು,
ಮ್ಯಾಕೆತ್ತ ಮ್ಯಾಕೆತ್ತ.
ಹಾ.
ಮದುವೆ ಮಾಡೋದ್ ನಾನು, ನಡದ್ ನಿಂದೇನಪ್ಪ ಕಡ್ಡಿ.
ಹಾ. ಸ್ವಾಮಿಯರಿಗೂ ನಮ್ಮ ಕಡ್ಡಿ ಗೊತ್ತಾಗೈತಿ ನೋಡು. ಆದ್ರೆ ನಮ್ಮ ಕಡ್ಡಿ ಎಷ್ಟು ಫೇಮಸ್ ನೋಡು. ಮಾಡ್ಸು, ಮದ್ವೆ ಮಾಡ್ಸಪ್ಪ ಯಪ್ಪ.
ಸ್ವಾಮಿಗಳೇ, ಮಂತ್ರ ಪ್ರಾರಂಭ ಮಾಡಿ.
ಅಕ್ಷತೆ ತಗೊಳ್ರಿ ಎಲ್ಲರೂ.
ಏ, ಮದುವೆ ಆಗಕ್ಕೆ ಹಾತಿರ್ತೈತೆ ಅವನು. ಅಡ್ಕ ಮಾಡಿಸ್ತೀನಿ ನಿಂದ ಮದುವೆ ಅತ್ತನ್ ಬಿಟ್ಟ.
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣೇ ನಮೋಸ್ತುತೆ.
ಯಪ್ಪ ಉಂಡಿಲೇ ಜ್ವರ ಹೋದ್ರು.
ಗಟ್ಟಿ ಮೇಳ, ಗಟ್ಟಿ ಮೇಳ. ಆಶೀರ್ವಾದ ತಗಂತೀರೇ ಇಲ್ಲ ನೋಡ್ರಿ, ಯಜಮಾನ್ರಂತ ಅದೀವಿ ನಾವು.
ಬರ್ರಿ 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 ಬರ್ರಿ.
ನಿನ್ನಲ್ಲ, ಈ ಕಡೆ ಬಾ.
ಕಾಣ್ತಿಲ್ಲೇನ? ನಾನ್ ಕಂಡಿಲ್ಲ ಮತ್ತ.
ನವ ದಂಪತಿಗಳೇ, ಶಿವ ಪಾರ್ವತಿಯರಂತೆ ನಗು ನಗುತ್ತಾ ನೂರು ಕಾಲ ಮಾಡಿ. ಆ ಭಗವಂತ ನಿಮಗೆ ಒಳ್ಳೆಯದನ್ನೇ ಮಾಡಲಿ.
ನೋಡಮ್ಮ ಶ್ವೇತಾ, ನೀನು ಮೆಚ್ಚಿದ ವಿಜಯನನ್ನ ನಿನ್ನ ಗಂಡನಾಗಿ ಪಡೆದಿದ್ದೀಯ. ಈ ಸಂಸಾರದಲ್ಲಿ ಅದೆಂತ ಸುಖ ದುಃಖಗಳೇ ಬಂದರೂ ಕೂಡ ನೀನು ಅದನ್ನೆಲ್ಲ ಸಹಿಸಿಕೊಂಡು ಅವನ ಜೊತೆಯಲ್ಲಿ ಸಂತೋಷವಾಗಿ 100 ಕಾಲ ಬಾಳಿ ಬದುಕಬೇಕು.
ಶ್ವೇತಾ, ನಿನ್ನ ಮದುವೆಯನ್ನು ನಾನು ಅದ್ದೂರಿಯಾಗಿ ಮಾಡಬೇಕು ಎಂದುಕೊಂಡಿದ್ದೆ. ನಿನ್ನ ಕೈಯಾರೆ ನೀನು ತಂದುಕೊಂಡೆ ಈ ಅವಸ್ಥೆಯನ್ನು. ಶ್ರೀಮಂತರ ಸುಖದ ಸುಪ್ಪತ್ತಿಗೆಯಲ್ಲಿ ಆಡಿ ಬೆಳೆದ ನೀನು ಇಂದು ಈ ಗುಡಸಲ ಮನೆಗೆ ಸೊಸೆಯಾಗಿ ಬಿಟ್ಟೆ.
ಅಪ್ಪ, ಆ ವಿಚಾರದ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ನಾನು ಯಾವ ರೀತಿ ಮನೆಗಿರ್ಬೇಕು, ಯಾರ್ಯಾರನ್ನ ಹ್ಯಾಗ್ ಹ್ಯಾಗ್ ನೋಡ್ಕೋಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನೀವು ಸಮಾಧಾನವಾಗಿದ್ರೆ ನನಗಷ್ಟೇ ಸಾಕು.
ಆ ದೇವರು ನೀನು ಅಂದುಕೊಂಡಂಗೆ ಬೇಗನೆ ಕೈಗೂಡಿಸಲಮ್ಮ ಆ ದೇವರು.
ಏ ಮಾವ, ಇವನು ಹಣೆ ಬರೋ ಬರೀ ಮಂದಿ ಮದ್ವಿ ಮಾಡಿಸಿ ಉಂಡು ಎರಡು ಲಡ್ಡು ಇಟ್ಕೊಂಡು ಹೋಗ.
ಆ
ಬರೀ ಮಂದಿ ಮದ್ವಿ ಮಾಡಿಸಲ್ವ? ನಿನ್ನ ಮಗಳ ಮದ್ವೆ ಊಟ ಯಾವಾಗ ಅಷ್ಟೈತೆ? ಎಲ್ಲ ಕಾಯ್ ಕುಂತಾರ.
ಅಪ್ಪ ಮಾವ, ಹಂಗ್ ಕೇಳಬಾರ್ದೇನ್ ಮತ್ತ?
ಯಾವಾಗ ಅಷ್ಟೇ?
ಏ, ನಿಧಾನ ಕುಡ್ಕೆ ಮಿಸ್ಕಿಸಾದ್ರ ನಿಗರ್ಕೊಂಡ್ಬಿಡ್ತಿ ಮ್ಯಾಕ.
ಅವನು ನೀವು 6 ತಿಂಗಳಲ್ಲ ಇದು ದಡ ಹುಟ್ಟೈತಿ. ಮದುವೆಗೆ ಸಾಯ್ತೈತೆ ಅವನು. ಅವನು ಮದುವೆ ಮಾಡ್ಕೊಂಡು ಏನು ಮಾಡ್ಕೊಂತದ್ದು ಅವನು. ಅವನು
ನಿನ್ನೋ ನಿನ್ನೇನು ಅಯ್ಯಪ್ಪ, ನನ್ನ ವಾರ್ಗ್ಯಾರ ಹುಡುಗಿರೆಲ್ಲ ಮದುವೆ ಆಗಿ ನಾಲ್ಕ್ ನಾಲ್ಕು ಮಕ್ಳು ಹಿಡ್ಕೊಂಡು ಅಳರಾಯಿ, ಅಳರಾಯಿ, ಅಳರಾಯಿ ಅನ್ನಕತ್ತಾರ. ನನಗ ಒಂದಾದ್ರೂ ಬ್ಯಾಡೇನೋ.
ಅವನು ನಿನಗಿಂತ ಬರಗೆಟ್ಟವನು ಅವನವ.
ಯಜಮಾನ್ರೆ, ನಿಮ್ಮ ಮಗಳು ಕೇಳೋದ್ರಲ್ಲಿ ನ್ಯಾಯ ಐತ್ರಿ ಅಲ್ರಿ? ಅಂಗೈಯಾಗ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆಲ್ಲ ಹುಡುಕಾಡಿದ್ರು ಅನ್ನಂಗೆ ಕಣ್ಣು ಮುಂದೆ ಮುತ್ತಂತ ಅಳಿಯ ಇರ್ಬೇಕಾದ್ರೆ ಮತ್ತ್ಯಾಕ್ರಿ ಊರಾಗೆಲ್ಲ ಹುಡ್ಕಕ್ ಹೋಗಿರಿ ಅಲ್ರಿ? ಬೇಗ ಇವ್ರಿಬ್ರಿಗೂ ವಾಲ್ಗ ಊದ್ಸಿ ಬಿಡ್ರಲ್ಲ.
ಇದು ಬೆಣ್ಣೆಲ್ಲ ಇದು ಡಾಲ್ಡಾ ಇದು. ನೀನ್ ತಪ್ಪು ತಿಳ್ಕಂಡಿ.
ಅಣ್ಣಾರ ಮುತ್ತಿನಂತ ಮಾತು ಹೇಳಿದ್ರಿ. ಏ ನಿಂದು ಬಾಳ ಆಗ್ಬಿಟ್ಟತಿ, ಅಲ್ಲಿ ವಧುವರಲ್ಲ ಅವರ ಹೈಲೈಟ್ಸ್ ಬಂದ್ ಎಲ್ಲಾ ಹಡ್ಡಾಡ್ಬಿಡು ನೀನು.
ಓ, ನಮ್ಮ ವಿಚಾರದಾಗ ಅವ್ರದಾಗ ಮರ್ತು ಬಿಟ್ಟೆ ಅಂತೀನಿ.
ಅಣ್ಣ. ಅಣ್ಣ, ಅತ್ಗಮ್ಮನ ಹೆಸರು ಮುತ್ತು ಮುತ್ತು. ಹಸೆ ಹಸೆ ಗೋಡೆಗೆ ಹಳ್ಳ ಅಂತ ಹೇಳ್ಬೇಕಣ್ಣ.
ಎಂತದ?
ಹಸೆ ಗೋಡೆಗ ಹಳ್ಳ ಸಿಕ್ಕಂಡ್ ಬಿಟ್ರು ವಾಪಸ್ ಬರಲ್ಲ ಅದ.
ಬರ್ರಿ, ಮುಂದಕ್ಕೆ ಬರ್ರಿ.
ಒಣ ಗೋಡಿ ಸಗಣಿ ಹೋಗಂದ್ರ ಅಂತ ಹೇಳತ್ತ ಹೋಗಿ.
ವಿಜಯಣ್ಣ ಅಂದಂಗ ನೀನ್ ಏನ್ರ ಹೇಳಬಾರ್ದೇನು?
ಆಕಾಶದಾಗ ಹಾರೋದು ಹದ್ದು, ಗಣಪತಿ ಮುಂದೆ ಹಾರೋದು ಮದ್ದು.
ಅದು
ನನ್ನ ಹೆಂಡತಿ ಕಪ್ಪಗಿದ್ರು ಬಲು ಮುದ್ದು ಶ್ವೇತ.
ಅತ್ಗೆಮ್ಮ ಅತ್ಗೆಮ್ಮ, ನೀವು ಒಣ ಗೋಡೆಗೆ ಹೊಸ್ತಂಗೆ ಹೇಳ್ರಿ ನೋಡೋಣ, ಚಟ್ಟನ್ನು ಹೊಡಿಬೇಕು ನೋಡೋಣ.
ಮೂಗಿಗೆ ಮೂಗುತಿ ಚಂದ, ಹಣೆಗೆ ಕುಂಕುಮ ಚಂದ.
ನನಗೆ ಕೇಳಿಸ್ತಾ ಇಲ್ಲ, ಜೋರಾಗ್ ಹೇಳು.
ಮೂಗಿಗೆ ಮೂಗುತಿ ಚಂದ, ಹಣೆಗೆ ಕುಂಕುಮ ಚಂದ,
ಆಮ್ಯಾಕ? ಆಮ್ಯಾಕ?
ಕೈಗೆ ಬಳೆ ಚಂದ, ನನಗೆ ನನ್ನ ಪತಿರಾಯ ವಿಜಯನೇ ಚಂದ.
ಅಲ್ರಿ ದಯಾನಂದ ಬರೇ, ನಮ್ದು ದಕ್ಷಿಣ ಕೊಟ್ರ ನಾವ್ ಮುಂದಕ್ ದಯ ಮಾಡ್ತೀವ್ರಿ. ಮುಂದೊಂದ್ ತಿಥಿ ಊಟ ಐತ್ ನಮ್ದು.
ಬಾ, ತೂ ತೊಡೆ ಮಾಡ್ಕೊಂಡು ಹೋಗೋಣ.
ಅಜ್ಜಿಗೆ ಅರಿವಿ ಚಿಂತೆ ಆದ್ರ ಮೊಮ್ಮಗಳಿಗೆ ಮತ್ತೊಂದ್ ಚಿಂತೆ ಅಂತ.
ಮುಗಿಲಿ.
ಅಲ್ಲ, ಮದ್ವಿ ಮಾಡ್ಸಿ ಅಂದ್ಮೇಲೆ ದಕ್ಷಿಣ ಕೊಡ್ದಂಗಿರ್ತೀವ, ದಕ್ಷಿಣ ಕೊಟ್ಮೇಲೆ ಹಿಡ್ದಂಗಿರ್ತೀವ. ಬಾ ಬಾ.
ಆಯ್ತು, ಮದುವೆ ಅಂತ ಆಯ್ತು. ಇದ ಸಂತೋಷ ಸಮಯದಾಗ ನನ್ನ ಕಂಠದಿಂದ ಒಂದು ಸುಮಧುರವಾದ ಗೀತೆ.
ಎಲ್ಲಿ ಹಾಡು ನೋಡೋಣ.
ಅದು ತುಪ್ಪ ಉಂಡು ಉಂಡು ಕಾಂಗ್ರೆಸ್ ಆಗೈತೆ ಬಾಯಿ ಕಡೆ.
ದಯಮಾಡಿ ಪ್ರೇಕ್ಷಕರು ಎದ್ದೋಗ್ಬೇಡ್ರಿ, ಕಾ ಕಾ ಅಂತಂದು ಎದ್ದೋಗ್ಬೇಡ್ರಿ ದಯಮಾಡಿ.
ದಯಾನಂದ ಅವರೇ, ನನ್ನನ್ನು ಕ್ಷಮಿಸಿ, ಕೆಲಸದ ಒತ್ತಡದಲ್ಲಿ ಬರಲಿಕ್ಕೆ ಸ್ವಲ್ಪ ತಡವಾಯಿತು.
ನೀನ್ ಹಾಡು ಹೇಳ್ತೀನಿ.
ಅಂತೂ ತಡವಾದ್ರೂ ಒಳ್ಳೆ ಸಮಯಕ್ಕೆ ಬಂದಿದ್ದೀರಿ. ಆ ನವ ದಂಪತಿಗಳೇ, ಹಣ ಚಿನ್ನ ಉಡುಗೊರೆಗಳ ಆಸೆಗಳೇ ಅನಾಹುತಕ್ಕೆ ಕಾರಣ. ಸಂಸಾರ ಜೀವನದಲ್ಲಿ ತ್ಯಾಗ ಮಾಡ ಭಾವನೆಗಳೇ ನಮ್ಮ ನೆಮ್ಮದಿಗೆ ಚೇತನ. ಈ ಸಂದರ್ಭದಲ್ಲಿ ಮೂರು ಸೇರಿ ಹಾಡನ್ನ ಹಾಡಿ, ಅದೇ ಭೂಷಣ.
ಕಾಗಿ ಕಾಗಿ ಕವ್ವ.
ಯಾರು ಬಂದಾರ?
ಏ, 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 ಕಲೇಶ್, ಇದೇನು ಮದುವೆ ನಿಂದು ಅವ್ರ್ದ?
ಪೊಲೀಸರ ಬಹಳ ಕಾಳಜಿ ಮಾಡ್ರಿ, ಎಳ್ಕೊಂಡ್ ಹೋಗ್ರಿ ಅವ್ರು.
ನಾನು ಹೊಕ್ಕ ನೀನು ಹಿಂದೆಲ್ಲ ಬಾ.
ಚುಕ್ಕಿ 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 ತಾರೆಗಳು.
ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ನಗುವೆ ನಮ್ಮ ಸ್ವತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ. ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಿಲ್ಲಿ ಬೇಡಾಗದು.
ವಾತ್ಸಲ್ಯ ಅನ್ನೋದೊಂದೇ ನಮಗಿಲ್ಲಿ ಹಿಂದೆ ಮುಂದೆ ಊರಿಗೆ ಗೊತ್ತು ಇದು.
ದ್ವೇಷಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆಯೇ ಎದೆಗೂಡಿದು.
ಮಮತೆಯ ಮಡಿಲೇ ನಮಗೆ, ಸಿಂಹಾಸನದಂತೆ ನಮಗೆ, ಅನುರಾಗದ ತವರಿದು.
ಬಂಧವಿದೆ, ಅನುಬಂಧವಿದೆ ನಮ್ಮ ನೆರಳಲ್ಲಿ.
ಅಂದವಿದೆ, ಆನಂದವಿದೆ ನಮ್ಮಿ ಕರುಳಲ್ಲಿ.
ಸ್ವರ್ಗಕ್ಕೆ ಏಣಿ ಹಾಕು,
ಲೋಕಕ್ಕೆ ತಿಳಿಯಬೇಕು
ಈ ಪ್ರೇಮ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ.
ಸಮಯದ ಅಭಾವ ಇದೆ, ಬನ್ನಿ ಊಟಕ್ಕೆ ಹೋಗೋಣ.
ಏನ್ ಉಣ್ಣಕ್ಕೆ ಹಣ್ಣು ಹಣ್ಣು ಗಟ್ಲೆ ಮಾಡಾರ, ಉಣ್ಣಕ್ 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 ಅಂತಾರೆ ಇವು. ಯಾಕ ಉಣ್ಣಕ್ಕೆ ಏನು ಮಾಡಿದ್ದಿ?
ಏನ್ ಬೇಕಾಗಿತ್ತು ನಿನಗೆ?
ಅನ್ನ ಸಾರು ಮ್ಯಾಲ ನೀರು ಬಾ.